ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್. ಪ್ರಿಯರೇ, ದೇವರ ವಾಕ್ಯವು ಸಜೀವವಾದದ್ದು. ದೇವರ ವಾಕ್ಯ ಬಲವುಳ್ಳದ್ದು, ಶಕ್ತಿ ಉಳ್ಳದ್ದು, ಎಂತಹ ಇಬ್ಬಾಯಿ ಕತ್ತಿಗಿಂತ ಹರಿತವಾದುದು. ಈ ವಾಕ್ಯವನ್ನು ಆಲಿಸಲು ನಾವು ಸಿದ್ಧರಾಗೋಣ. ಸಂತ ಪೌಲನು ರೋಮನರಿಗೆ ಬರೆದ ಪತ್ರ ಅಧ್ಯಾಯ ಹತ್ತು ವಾಕ್ಯಗಳು ಎಂಟರಿಂದ. ಸಂತ ಪೌಲನು ರೋಮನ್ನರಿಗೆ ಬರೆದ ಪತ್ರ ಅಧ್ಯಾಯ ಹತ್ತು ವಾಕ್ಯಗಳು ಎಂಟರಿಂದ. ಧರ್ಮಶಾಸ್ತ್ರವು ಹೇಳುವುದು ಇಷ್ಟೇ, ದೇವರ ವಾಕ್ಯ ನಿನ್ನ ಸಮೀ ಸಮೀಪದಲ್ಲೇ ಇದೆ, ಅದು ನಿನ್ನ ಬಾಯಲ್ಲೂ ಹೃದಯದಲ್ಲೂ ಇದೆ. ಅದು ನಿನ್ನ ಅದೇ ನಾವು ನಿಮಗೆ ಬೋಧಿಸುವ ವಿಶ್ವಾಸದ ವಾಕ್ಯ. ಯೇಸು ಸ್ವಾಮಿಯೇ ಪ್ರಭು ಎಂದು ನೀನು ಬಾಯಿಂದ ನಿವೇದಿಸಿ ಅವರನ್ನು ದೇವರು ಸಾವಿನಿಂದ ಪುನರುತ್ಥಾನಗೊಳಿಸಿದ್ದಾರೆ ಎಂದು ಹೃದಯದಿಂದ ವಿಶ್ವಾಸಿಸಿದರೆ ಜೀವೋದ್ಧಾರವನ್ನು ಹೊಂದುತ್ತೀಯೇ. ಹೌದು, ಹೃದಯಪೂರ್ವಕವಾಗಿ ವಿಶ್ವಾಸಿಸುವವನು ದೇವರೊಡನೆ ಸತ್ಸಂಬಂಧವನ್ನು ಪಡೆಯುತ್ತಾನೆ. ಬಾಯಿಂದ ನಿವೇದಿಸುವವನು ಜೀವೋದ್ಧಾರ ಹೊಂದುತ್ತಾನೆ. ಏಕೆಂದರೆ ಅವರಲ್ಲಿ ವಿಶ್ವಾಸ ಇಡುವ ಯಾರಿಗೂ ಆಶಾಭಂಗವಾಗುವುದಿಲ್ಲ.
ಎಂದು ಪವಿತ್ರ ಗ್ರಂಥದಲ್ಲೇ ಹೇಳಲಾಗಿದೆ. ಈ ವಿಷಯದಲ್ಲಿ ಯಹೂದ್ಯರು ಯಹೂದ್ಯರಲ್ಲದವರು ಎಂಬ ಭೇದ ಭಾವವಿಲ್ಲ. ಸರ್ವರಿಗೂ ಒಬ್ಬರೇ ಪ್ರಭು. ತಮ್ಮನ್ನು ಬೇಡಿಕೊಳ್ಳುವ ಎಲ್ಲರಿಗೂ ಅವರು ಧಾರಾಳವಾಗಿ ವರದಾನವನ್ನು ನೀಡುತ್ತಾರೆ. ಪ್ರಭುವಿನ ನಾಮಸ್ಮರಣೆ ಮಾಡುವ ಪ್ರತಿಯೊಬ್ಬನೂ ಜೀವೋದ್ಧಾರವನ್ನು ಹೊಂದುತ್ತಾನೆ ಎಂದು ಲಿಖಿತವಾಗಿದೆ. ಪ್ರಿಯರೇ, ದೇವರ ವಾಕ್ಯ ಎಲ್ಲಿದೆ ಎಂಬುದಾಗಿ ಸಂತ ಪೌಲನು ರೋಮನರಿಗೆ ಬರೆದ ಪತ್ರ ಹತ್ತನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಹೇಳಲಾಗಿದೆ. ದೇವರ ವಾಕ್ಯ ನಿನ್ನ ಸಮೀಪದಲ್ಲೇ ಇದೆ, ನಿನ್ನ ಬಾಯಲ್ಲಿ ನಿನ್ನ ಹೃದಯದಲ್ಲೂ ಅದು ಇದೆ. ನಾವು ಹೆಚ್ಚಾಗಿ ಹೇಳ್ತೇವೆ ದೇವರ ವಾಕ್ಯ ಎಲ್ಲಿದೆ? ಬೈಬಲ್ನಲ್ಲಿ. ಹೌದು, ದೇವರ ವಾಕ್ಯ ಬೈಬಲ್ನಲ್ಲಿ ಇದೆ. ಆ ಬೈಬಲ್ನಲ್ಲಿರುವ ವಾಕ್ಯ ನನ್ನ ಈಗ ಅದು ನನ್ನ ಬಾಯಲ್ಲಿ ಇರಬೇಕು, ನನ್ನ ಹೃದಯದಲ್ಲಿರಬೇಕು, ನನ್ನ ಸಮೀಪದಲ್ಲಿ ಇರಬೇಕು. ಯಾಕೆಂದರೆ ನಾವು ದೇವರ ಮಕ್ಕಳಾಗಿರುವುದರಿಂದ ನಾವು ದೇವರ ಮಕ್ಕಳಾಗಿರುವುದರಿಂದ ದೇವರ ವಾಕ್ಯದ ಅರಿವು ನಮಗಿರಬೇಕು. ದೇವರ ಮಕ್ಕಳು ದೇವರ ವಾಕ್ಯವನ್ನು ನುಡಿಬೇಕು. ದೇವರ ವಾಕ್ ಮಕ್ಕಳು ದೇವರ ವಾಕ್ಯವನ್ನು ಅರಿತಿರಬೇಕು. ದೇವರ ಮಕ್ಕಳು ದೇವರ ವಾಕ್ಯದಲ್ಲಿ ವಿಶ್ವಾಸ ಇಡಬೇಕು. ಅಂದರೆ ಈ ವಿಶ್ವಾಸ ದೇವರ ವಾಕ್ಯದಲ್ಲಿ ನಂಬಿಕೆ, ವಿಶ್ವಾಸ, ಅದು ಒಮ್ಮೆ ವಾಕ್ಯವನ್ನು ಆಲಿಸಿದಾಗ ಅಥವಾ ಯಾರೋ ಬೋಧಿಸಿದನ್ನು ಆಲಿಸಿದಾಗ ಅದು ಬರುವುದಿಲ್ಲ. ನಾವಾಗಿಯೇ ಆ ವಾಕ್ಯಕ್ಕೆ ಸಮಯ ಕೊಡಬೇಕು. ನಾವಾಗಿಯೇ ಆ ವಾಕ್ಯದಲ್ಲಿ ಆಸಕ್ತಿ ತೋರಿಸಬೇಕು. ನಾವಾಗಿಯೇ ಆ ವಾಕ್ಯದಲ್ಲಿ ವಿಶ್ವಾಸ ಮೂಡುವಂತೆ ಪದೇ ಪದೇ ಆ ಬೈಬಲ್ನಲ್ಲಿರುವ ವಾಕ್ಯವನ್ನು ಓದಿ ನಾವು ಅಲ್ಲಿರುವ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಪ್ರಿಯರೇ, ಯಾಕೆಂದರೆ ಈ ವಾಕ್ಯದಲ್ಲಿಯೇ ದೇವರಿದ್ದಾರೆ. ಅದಕ್ಕೆ ಹೇಳಿ ನಾವು ಹೇಳ್ತೇವೆ ದೇವರ ವಾಕ್ಯ. ಈ ವಾಕ್ಯದಲ್ಲಿಯೇ ಮನುಜರಾಗಿ, ವಾಕ್ಯ ಎಂಬವರು ಮನುಜರಾದರು ಅಂತ ಯೋಹಾನನ ಶುಭ ಸಂದೇಶ ಒಂದನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ಹೇಳ್ತದೆ. ಆ ವಾಕ್ಯ ಎಂಬುವರೇ ಮನುಜರಾದರು. ಅಂದರೆ ಈ ಬೈಬಲ್ ಗ್ರಂಥ ಏನಿದೆ, ಆ ಅದೇ ಆ ವಾಕ್ಯ ಎಂಬುದು ಏನಿದೆ ಅದೇ ವಾಕ್ಯವೇ ದೇವರಾಗಿದ್ದಾರೆ, ಆ ವಾಕ್ಯವೇ ಯೇಸು ಆಗಿದ್ದಾರೆ. ಆದ್ದರಿಂದ ಯೇಸುವನ್ನು ಅರಿಯಲು ನಾನಾ ರೀತಿಯ ಮಾರ್ಗಗಳು ನಮ್ಗೆ ಇರ್ಬೋದು. ಯಾವುದಾದ್ರೂ ಒಂದು ಪುಸ್ತಕ ನಾನು ಓದ್ತೇನೆ, ಯಾರಾದರೂ ಬೋಧಿಸಿದ್ದನ್ನು ಆಲಿಸುತ್ತೇನೆ, ಧ್ಯಾನಕ್ಕೆ ಹೋಗ್ತೇನೆ, ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳ್ಬೋದು. ಆದರೆ ನಾವು ವೈಯಕ್ತಿಕವಾಗಿ ಹೆಚ್ಚು ದೇವರ ವಾಕ್ಯದಲ್ಲಿ ಸಮಯವನ್ನು ಕಳೆದಾಗ ಆ ಯೇಸುವನ್ನು ನಾವು ಅರಿಯುತ್ತೇವೆ. ಆದ್ದರಿಂದ ಪ್ರಿಯರೇ, ಈ ವಾಕ್ಯ ನಮಗೆ ಎಷ್ಟು ನಮ್ಮ ಸಮೀಪದಲ್ಲಿ ಇರಬೇಕಂದ್ರೆ ಅದು ನಮಗೆ ಬೈಬಲ್ ಓಪನ್ ಮಾಡದಿದ್ರೂ ಕೂಡ ಆ ಇಂಥ ಪುಸ್ತಕದಲ್ಲಿ ಇಂತಹ ವಾಕ್ಯ ಈ ರೀತಿ ಹೇಳ್ತದೆ, ಅಥವಾ ಇಂತಹ ಪುಸ್ತಕದಲ್ಲಿ ಇಂತಹ ಅಧ್ಯಾಯದಲ್ಲಿ ಇಂತಹ ವಾಕ್ಯ ಈ ರೀತಿ ಹೇಳ್ತದೆ ದೇವರ ಬಗ್ಗೆ, ಯೇಸುವಿನ ಬಗ್ಗೆ, ಅಥವಾ ಇಂತಹ ಪುಸ್ತಕದಲ್ಲಿ ಇಂತಹ ಅಧ್ಯಾಯದಲ್ಲಿ ಇಂತಹ ವಾಕ್ಯ ದೇವರು ನನಗಾಗಿ ಏನು ಮಾಡಿದ್ದಾರೆ, ದೇವರು ನನ್ನನ್ನು ಎಷ್ಟಾಗಿ ಪ್ರೀತಿಸುತ್ತಾರೆ, ದೇವರಿಗೆ ನನ್ನ ಪರಿಚಯ ಎಷ್ಟಿದೆ, ನಾನು ದೇವರಿಗೆ ಎಷ್ಟೊಂದು ಬೆಲೆ ಬಾಳುವ ಒಬ್ಬ ವ್ಯಕ್ತಿಯಾಗಿದ್ದೇನೆ, ದೇವರು ನನ್ನ ರಕ್ಷಣೆಗೆ ಏನು ಮಾಡಿದ್ದಾರೆ, ಈ ಎಲ್ಲ ವಿಷಯಗಳು ಪವಿತ್ರ ಗ್ರಂಥದಲ್ಲಿ ಲಿಖಿತವಾಗಿವೆ. ಆದ್ದರಿಂದ ಪ್ರಿಯರೇ, ಈ ವಾಕ್ಯ ಎಂಬುದು ನನ್ನ ಬಾಯಲ್ಲೂ ನನ್ನ ಹೃದಯದಲ್ಲೂ ನನ್ನ ಸಮೀಪದಲ್ಲೇ ಇರಬೇಕು ಅಂತ ದೇವರ ವಾಕ್ಯವೇ ಹೇಳ್ತದೆ. ಆದ್ದರಿಂದ ಈ ವಾಕ್ಯ ಮುಂದುವರಿತಿ ನಾವು ನೋಡ್ತೇವೆ. ಆ ದೇವರ ವಾಕ್ಯ ನಿನ್ನ ಸಮೀಪದಲ್ಲೇ ಇದೆ, ನಿನ್ನ ಬಾಯಲ್ಲೂ ನಿನ್ನ ಹೃದಯದಲ್ಲೂ ಅದು ಇದೆ. ಇದೇ ನಾವು ನಿಮಗೆ ಬೋಧಿಸುವ ವಿಶ್ವಾಸದ ವಾಕ್ಯ. ಯೇಸು ಸ್ವಾಮಿಯೇ ಪ್ರಭು ಎಂದು ನೀನು ಬಾಯಿಂದ ನಿವೇದಿಸಿ ಅವರನ್ನು ಅವರನ್ನು ದೇವರು ಸಾವಿನಿಂದ ಪುನರುತ್ಥಾನಗೊಳಿಸಿದ್ದಾರೆ ಎಂದು ಹೃದಯದಿಂದ ವಿಶ್ವಾಸಿಸಿದರೆ ಜೀವೋದ್ಧಾರವನ್ನು ಹೊಂದುತ್ತೀಯೇ. ಹೌದು, ನಾವು ಯೇಸು ಸ್ವಾಮಿಯೇ ಏನು ಪ್ರಭು ಅಥವಾ ನನ್ನ ಯಜಮಾನ, ನನ್ನ ಸರ್ವಸ್ವ, ನನ್ನ ರಾಜರಾಗಿದ್ದಾರೆ, ಅವರ ಹೊರತು ಬೇರೆ ಏನಿಲ್ಲ, ಅವರೇ ನನ್ನ ಪ್ರಭು. ಜೀಸಸ್ is my lord ಅಂತ ಹೇಳ್ತೇವೆ ಇಂಗ್ಲೀಷ್ನಲ್ಲಿ. ಅಂದರೆ ಅವರೇ ನನಗೆ ಸರ್ವಸ್ವ, ಅವರಿಗಿಂತ ಮಿಗಿಲಾದವರು ಯಾರೂ ನನಗಿಲ್ಲ, ಅವರೇ ಯೇಸುವೇ ನನ್ನ ಪ್ರಭು ಎಂದು ನಾನು ಬಾಯಿಯಿಂದ ನಿವೇದಿಸಿ ಅವರನ್ನು ದೇವರು ಮರಣದಿಂದ ಸಾವಿನಿಂದ ಪುನರುತ್ಥಾನಗೊಳಿಸಿದ್ದಾರೆ ಎಂದು ಹೃದಯದಿಂದ ವಿಶ್ವಾಸಿಸುವುದರ ಮೂಲಕ ಜಿ ನಾನು ಕೂಡ ಜೀವೋದ್ಧಾರ ಹೊಂದುತ್ತೇನೆ. ನೋಡಿ ಪ್ರಿಯರೇ, ನನ್ನ ನಮ್ಮ ಎಲ್ಲ ನಮ್ಮ ವಿಶ್ವಾಸಕ್ಕೆ ಮೂಲ ಏನಂದರೆ ದೇವರು ಯೇಸುವನ್ನು ಮರಣದಿಂದ ಎಬ್ಬಿಸಿದ ವಿಷಯ. ಒಂದು ವೇಳೆ ಯೇಸುವನ್ನು ದೇವರು ಮರಣದಿಂದ ಎಬ್ಬಿಸಿದ್ದಾರೆ ಎಂಬ ವಿಷಯದಲ್ಲಿ ನನಗೆ ಸಂಶಯವಿದ್ದರೆ ನನ್ನ ಪುನರುತ್ಥಾನದ ಬಗ್ಗೆ ನನಗೆ ಸಂಶಯ ಇದ್ದ ಹಾಗೆ, ಅಥವಾ ನನ್ನ ವಿಶ್ವಾಸಕ್ಕೆ ಏನೂ ಕೂಡ ಮೂಲನೇ ಇಲ್ಲ, ಆಧಾರನೇ ಇಲ್ಲ. ಎಲ್ಲವೂ ಯೇಸು ಸಾವಿನಿಂದ ಪುನರುತ್ಥಾನವಾಗಿ ಗೊಂಡಿದ್ದಾರೆ. ಈ ವಿಷಯವನ್ನು ಯಾರು ಹೃದಯದಿಂದ ವಿಶ್ವಾಸಿಸುತ್ತಾರೋ ಮತ್ತು ಅದೇ ಯೇಸುವನ್ನು ಯಾರು ಪ್ರಭು ಎಂದು ವಿಶ್ವಾಸಿಸುತ್ತಾರೋ, ಬಾಯಿಂದ ನಿವೇದಿಸುತ್ತಾರೋ ಅವರು ರ ಜೀವೋದ್ಧಾರ ಜೀವೋದ್ಧಾರ ಹೊಂದುತ್ತಾರೆ ಎಂದು ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ಯೇಸು ಒಂದು ವೇಳೆ ಮರಣದಿಂದ ಎದ್ದಿಲ್ಲ ಎದ್ದಿಲ್ಲದಿದ್ದರೆ ಏನಾಗ್ತಿತ್ತು? ನಾವೆಲ್ಲರೂ ನ ನಮ್ಮ ಮರಣದ ಮೂಲಕ ನಮ್ಮ ಜೀವನ ಕೊನೆಗೊಳ್ಳುತ್ತಿತ್ತು. ಯಾಕೆಂದರೆ ಯೇಸುವಿನೊಡನೆ ನಾವು ಕೂಡ ಮರಣ ಹೊಂದಿದ್ದೇವೆ. ಇದಕ್ಕೆಲ್ಲ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದ ವಾಕ್ಯಗಳಿವೆ. ಯೇಸು ಶಿಲುಬೆಯಲ್ಲಿ ಸಾಯುವಾಗ ನಾವು ಕೂಡ ಅವರೊಡನೆ ಸತ್ತು ಅವರನ್ನು ಸಮಾಧಿಗೊಳಿಸಿದಾಗ ನಮ್ಮನ್ನು ಕೂಡ ಸಮಾಧಿಗೊಳಿಸಲಾಯಿತು. ಆದ್ದರಿಂದ ಅವರು ಅವರನ್ನು ವಿಶ್ವಾಸಿಸುವವರು ಅವರು ಹೇಗೆ ಮರಣದಿಂದ ಎದ್ದರೋ ದೇವರ ಮಹಿಮಾ ಶಕ್ತಿಯಿಂದ, ಆ ಅದೇ ರೀತಿ ಅವರಲ್ಲಿ ವಿಶ್ವಾಸ ಇಟ್ಟ ನಮ್ಮಲ್ಲೂ ಕೂಡ ಅದೇ ನಡೆಯುತ್ತದೆ. ರೋಮನರಿಗೆ ಬರೆದ ಪತ್ರ ಆರನೇ ಅಧ್ಯಾಯದಲ್ಲಿ ನೀವು ಓದಿ ನೋಡಿದರೆ ಸುರು ಆರಂಭದ ವಾಕ್ಯಗಳಲ್ಲಿ ಸ್ಪಷ್ಟವಾಗಿ ಲಿಖಿತವಾಗಿದೆ. ಆದ್ದರಿಂದ ಪ್ರಿಯರೇ, ನಾವು ಯಾವಾಗಲೂ ಒಂದು ವಿಷಯವನ್ನು ಸ್ಪಷ್ಟವಾಗಿ ಅರಿತುಕೊಳ್ಬೇಕು. ಯೇಸು ನಮ್ಮ ಬದಲಿಗಾಗಿ ಈ ಧರೆಗೆ ಬಂದದ್ದು, ಯೇಸು ನಮ್ಮ ಬದಲಿಗಾಗಿ ಶಿಲುಬೆಗೆ ಏರಿಸಲ್ಪಟ್ಟವರು, ಯೇಸು ನಮ್ಮ ಬದಲಿಗಾಗಿ ಸಾವನ್ನಪ್ಪಿದರು, ಯೇಸು ನಮ್ಮ ಪರವಾಗಿ ಮರಣದಿಂದ ಎದ್ದು ಬಂದರು. ಅವರಿಗೆ ಸಾಯುವ ಅವಶ್ಯ ಅವಶ್ಯಕತೆ ಇರಲಿಲ್ಲ, ಅವರ ಮೇಲೆ ಯಾರಿಗೂ ಅಧಿಕಾರ ಕೂಡ ಇರಲಿಲ್ಲ. ದೇವರ ವಾಕ್ಯ ಹೇಳ್ತದೆ, ಯೇಸುವೇ ಅವರೇ ಮರಣಕ್ಕೆ ಈಡಾಗುವಂತೆ ಅವರನ್ನು ಅವರೇ ಸಮರ್ಪಿಸಿಕೊಟ್ರು ನಮ್ಮ ಪರವಾಗಿ. ಇಲ್ಲದ್ರೆ ಅವರ ಮೇಲೆ ಯಾರಿಗೂ ಅಧಿಕಾರವಿರಲಿಲ್ಲ. ಆದ್ದರಿಂದ ಯೇಸುವಿನ ವಿನಃ ನನಗೆ ರಕ್ಷಕರೆಂಬುದಿಲ್ಲ. ಯೇಸುವಿನ ವಿನಃ ರಕ್ಷಕರು ಅಥವಾ ರಕ್ಷಣೆ ಎಂಬ ವಿಷಯ ಇಲ್ಲ. ನಮಗೆ ಸಾವಿರಾರು ವಿಷಯಗಳು ನನ್ನದು, ನನ್ನಲ್ಲಿ ಅದು ಇದೆ ಇದು ಇದೆ ಅಂತ ನಾನು ಹೇಳ್ಬೋದು. ನನಗೆ ಒಂದು ಗ್ಯಾರಂಟಿ ಇದೆ, ನನಗೆ ಒಂದು ಇನ್ನು ನೂರು ವರ್ಷ ಜೀವಿಸಿದ್ರು ನನಗೇನು ಹಣಕಾಸಿನ ಕೊರತೆ ಇರಲಿಕ್ಕಿಲ್ಲ, ನನಗೆ ಮನೆಯ ಅವಶ್ಯಕತೆ ಏನು ಕೊರತೆ ಇರಲಿಕ್ಕಿಲ್ಲ, ಬಟ್ಟೆ ಬರೆ ಅವಶ್ಯ ಕೊರತೆ ಇರಲಿಕ್ಕಿಲ್ಲ. ಯಾಕೆಂದರೆ ನನ್ನ ಹತ್ರ ಅಷ್ಟು ಹಣವಿದೆ, ನಾನು ಸಂಪಾದಿಸ್ತೇನೆ, ನಾನು ಬಹಳ ಶೇಖರಿಸಿ ಇಟ್ಟಿದ್ದಾನೆ ಇಟ್ಟಿದ್ದೇನೆ, ಅಥವಾ ನನಗೆ ತುಂಬ ಜನರ ಇನ್ಫ್ಲುಯೆನ್ಸ್ ಇದೆ, ನಾನು ಎಂದಿಗೂ ಕೂಡ ಹಸಿವಿನಿಂದ ಸಾಯಲಿಕ್ಕೆ ಸಾಧ್ಯ ಇಲ್ಲ, ಮನೆ ಮಠವಿಲ್ಲದೆ ಜೀವಿಸುವಂತಿಲ್ಲ, ಬಟ್ಟೆ ಬರೆ ಇಲ್ಲದೆ ಎಲ್ಲವೂ ನನಗೆ ಖಂಡಿತವಾಗಿಯೂ ಇದೆ ಎಂದು ನನಗೆ ದೃಢ ವಿಶ್ವಾಸ ಇದೆ ಅಂತ ಒಬ್ಬ ಹೇಳ್ಬೋದು. ಯಾರ ಮೇಲೆ ನಂಬಿಕೊಂಡು? ಅವನ ಮೇಲೆ ನಂಬಿಕೊಂಡು. ಆದರೆ ಪ್ರಿಯರೇ, ನನಗೆ ರಕ್ಷಣೆ ಕೊಡುವವರು ಯಾರಿದ್ದಾರೆ? ರಕ್ಷಣೆ ಅಂದರೆ ನಮ್ಮ ಸಣ್ಣ ಪುಟ್ಟ ಅಥವಾ ದೊಡ್ಡ ತಪ್ಪುಗಳ ನಿಮಿತ್ತ ನಾವು ಮಾಡಿದ ಪಾಪಗಳಿಗೋಸ್ಕರ ಅದಕ್ಕೆ ಶಿಕ್ಷೆಯನ್ನು ಅನುಭವಿಸಿ ಆ ಪಾಪಕ್ಕೆ ಏನು ಪ್ರತಿಫಲ ಸಿಗುತ್ತದೋ ಆ ಪ್ರತಿಫಲ, ಅದರ ಏನು ಆ ಬೆಲೆಯನ್ನು, ಆ ಪಾಪಕ್ಕೆ ಏನು ಸಂಬಳ, ದೇವರ ವಾಕ್ಯ ಹೇಳ್ತದೆ ಪಾಪದ ಸಂಬಳ ಮರಣ. ರೋಮನರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಹೇಳ್ತದೆ ಪಾಪದ ಸಂಬಳ ಮರಣ. ಹಾಗಾದರೆ ಇಲ್ಲಿ ಜಗತ್ತಿನಲ್ಲಿ ಹುಟ್ಟಿದ ಒಬ್ಬ ವ್ಯಕ್ತಿ ಕೂಡ ಹೇಳಲು ಸಾಧ್ಯ ಇಲ್ಲ ನಾನು ಪಾಪ ಮಾಡಲಿಲ್ಲ ಅಂತ ಹೇಳಿ.
ಯಾರು ಕೂಡ ಯೇಸು ಒಬ್ಬರನ್ನು ಬಿಟ್ಟು ಮನುಜರಾಗಿ ಹುಟ್ಟಿದ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ ನಾನು ಪಾಪ ಮಾಡಲಿಲ್ಲ. ಮಾಡಿದ್ದೇ ಆದರೆ ಅದಕ್ಕೆ ಸಂಬಳ ಮರಣ. ಆ ಮರಣವನ್ನು ಯೇಸು ಸ್ವಾಮಿ ಸ್ವೀಕರಿಸಿದರು. ಆದ್ದರಿಂದ ಇವತ್ತು ಅವರನ್ನು ವಿಶ್ವಾಸಿಸುವುದರ ಮುಖಾಂತರ ನಾನು ಆ ರಕ್ಷಣೆ, ಆ ಪಾಪಕ್ಕೆ ಏನು ಸಂಬಳ ಇತ್ತು ಆ ಮರಣದಿಂದ ನಾನು ಬಿಡುಗಡೆ ಹೊಂದುತ್ತೇನೆ. ಆ ಮರಣದಿಂದ ಬಿಡುಗಡೆ ಹೊಂದಿ ನಾನು ನಿತ್ಯ ಜೀವವನ್ನು ಪಡೆಯುತ್ತೇನೆ. ಮತ್ತು ನಮಗೆಲ್ಲರಿಗೂ ತಿಳಿದಿದೆ ಪ್ರಿಯರೇ, ಈ ಪಾಪ ಎಂಬುದು ಆದಾಮನ ಅವಿಧೇಯತೆಯಿಂದ ಬಂದದ್ದು. ಆದ್ದರಿಂದ ಅದು ಇಡೀ ಮಾನವ ಕುಲಕ್ಕೆ ಹರಡಿತು, ಇಡೀ ಮಾನವ ಕುಲಕ್ಕೆ. ಇದರಿಂದ ಯಾರು ಒಬ್ಬರು ಕೂಡ ಇದರಿಂದ ಹೊರಗೆ ಇಲ್ಲ. ಪ್ರತಿಯೊಬ್ಬರಿಗೂ ಅದರ ಪ್ರಭಾವ ಅವರ ಮೇಲೆ ಬಿದ್ದಿದೆ. ಗಂಡಾಗಲಿ ಹೆಣ್ಣಾಗಲಿ, ಯಾವುದೇ ರಾಷ್ಟ್ರದಲ್ಲಿ ಜೀವಿಸುವ ವ್ಯಕ್ತಿ ಆಗಲಿ, ಶ್ರೀಮಂತನಾಗಲಿ ಬಡವನಾಗಲಿ, ಆ ಎಲ್ಲರ ಮೇಲೆ ಈ ಒಂದು ಪ್ರಭಾವ, ಪಾಪದ ಪ್ರಭಾವ ಬಿದ್ದಿದೆ. ಆದ್ದರಿಂದ ನಾನು ಏನೂ ತಪ್ಪು ಮಾಡಲಿಲ್ಲ ಅಥವಾ ಇನ್ನು ಇನ್ನೂ ಮುಂದೆ ಮಾಡುವುದಿಲ್ಲ, ಇವತ್ತು ಮಾಡುವುದಿಲ್ಲ, ಈ ರೀತಿ ಯಾರೂ ಹೇಳುವಂತಿಲ್ಲ. ಸಣ್ಣ ಪುಟ್ಟ ವಿಷಯದಲ್ಲಿ ಆದರೂ ನಾವು ತಪ್ಪಿ ಬೀಳ್ತೇವೆ. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡಿದರೆ ಒಂದೊಂದು ಸಣ್ಣ ವಿಷಯದಲ್ಲಿ ಕೂಡ ನಾವು ತಪ್ಪು ಮಾಡಿದರೆ ಅದೊಂದು ಪಾಪ. ಅದಕ್ಕೆ ಬಲಿ ಅರ್ಪಣೆ ಮಾಡಲಿಕ್ಕೇ ಇತ್ತು. ಪ್ರಾಣಿಗಳ ಪಕ್ಷಿಗಳ ಬಲಿಯನ್ನು ಅರ್ಪಿಸ್ತಿದ್ರು. ಯಾಕಂದರೆ ರಕ್ತವನ್ನು ಸುರಿಸದೆ ಪಾಪಕ್ಕೆ ಪರಿಹಾರ ಇಲ್ಲ, ರಕ್ತವನ್ನು ಸುರಿಸದೆ ಪಾಪಕ್ಕೆ ಪರಿಹಾರ ಇಲ್ಲ. ಆದ್ದರಿಂದ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಬಹಳಷ್ಟು ಬಾರಿ ಜನರ ಪಾಪಗಳಿಗೋಸ್ಕರ ಆಡು ಅಥವಾ ಕುರಿ ಅಥವಾ ಪಕ್ಷಿಗಳ ಬಲಿಯನ್ನು ಅರ್ಪಿ ಪಕ್ಷಿಗಳ ಬಲಿ ಅರ್ಪಣೆ ಆಗ್ತಾ ಇತ್ತು, ರಕ್ತವನ್ನು ಸುರಿಸಬೇಕಾಗಿತ್ತು. ಆದರೆ ಪ್ರಿಯರೇ, ಅದಕ್ಕೆ ಶಾಶ್ವತವಾಗಿ ಒಬ್ಬರ ಪಾಪದ ಆ ಸಂಬಳಕ್ಕೆ ಏನು ಸಂಬಳ ಇದೆಯೋ ಆ ಮರಣ, ನಿತ್ಯ ಮರಣ, ಅದರಿಂದ ಬಿಡುಗಡೆ ಕೊಡಲಿಕ್ಕೆ ಆ ಪ್ರಾಣಿಗಳ ಪಕ್ಷಿಗಳ ರಕ್ತಕ್ಕೆ ಆ ಶಕ್ತಿ ಇಲ್ಲ. ಆದ್ದರಿಂದ ಪಾಪವನ್ನೇ ಮಾಡದ ಒಬ್ಬ ವ್ಯಕ್ತಿಯ, ಒಬ್ಬ ನಿಷ್ಕಳಂಕ ಕುರಿಮರಿಯ ಅವಶ್ಯಕತೆ ಇತ್ತು. ಅದುವೇ ಯೇಸು ಕ್ರಿಸ್ತರು, ಅದುವೇ ಅವರೇ ಆಗಿದ್ದಾರೆ ಯೇಸು ಕ್ರಿಸ್ತರು. ಅದಕ್ಕಾಗಿ ನಾವು ಯೋಹಾನನ ಶುಭ ಸಂದೇಶ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಿಂದ ನೋಡ್ತೇವೆ, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರಂದ್ರೆ, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರು ಅಂದರೆ ಅವರ ಏಕೈಕ ಪುತ್ರರನ್ನೇ ಅವರು ಧಾರೆ ಎರೆದರು. ಅವರಲ್ಲಿ ನಂಬಿಕೆ ಇಟ್ಟ, ವಿಶ್ವಾಸ ಇಟ್ಟ ಯಾರು ಕೂಡ ನಾಶವಾಗದೆ ಪ್ರತಿಯೊಬ್ಬರು ನಿತ್ಯ ಜೀವವನ್ನು ಪಡೆಯಬೇಕೆಂಬುದಾಗಿಯೇ ದೇವರು ಯೇಸು ಕ್ರಿಸ್ತರನ್ನು ಈ ಲೋಕಕ್ಕೆ ಕಳುಹಿಸಿದವರಾಗಿದ್ದಾರೆ. ಆದ್ದರಿಂದ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಈಗ ನಾವು ಆಲಿಸಿದ ವಾಕ್ಯದಲ್ಲಿ, ಯಾರು ಯೇಸು ಅವರಲ್ಲಿ ವಿಶ್ವಾಸ ಇಡುವ ಯಾರಿಗೂ ಆಶಾಭಂಗವಾಗುವುದಿಲ್ಲ. ಯೇಸುವಿನಲ್ಲಿ ವಿಶ್ವಾಸ ಇಟ್ಟ ಯಾರಿಗೂ ಆಶಾಭಂಗವಾಗುವುದಿಲ್ಲ. ಅವನು ಈಗ ಎಂದಿಗೂ ಅವನು ನಾಚಿಕೆಗೆ ಒಳಪಡುವುದಿಲ್ಲ, ನಾಚಿಕೆಗೆ ಒಳಪಡುವುದಿಲ್ಲ. ಯಾಕೆಂದರೆ ನಮ್ಮೆಲ್ಲ ನಾಚಿಕೆಯನ್ನು, ನಮ್ಮೆಲ್ಲ ಆ ಪಾಪದ ಸಂಬಳವನ್ನು ಯೇಸು ಕ್ರಿಸ್ತರು ತಮ್ಮ ಮೇಲೆ ಅವರು ಸ್ವೀಕರಿಸಿಕೊಂಡರು. ಆದ್ದರಿಂದ ಪ್ರಿಯರೇ, ನಾವು ಯಾವಾಗಲೂ ಆ ಯೇಸು ಎಂಬ ಆ ಒಂದು ಆ ವ್ಯಕ್ತಿಯನ್ನು, ಮಾನವರಾಗಿ ಬಂದ ಯೇಸು ಎಂಬ ಆ ದೇವರನ್ನು ನಾವು ವಿಶ್ವಾಸಿಸಬೇಕು. ನಾನು ಒಬ್ಬ ಮನುಜನಾಗಿ ಹುಟ್ಟಿದ ಮೇಲೆ ಯೇಸು ನನ್ನ ರಕ್ಷಕ ಎಂಬುದು ನಂಬುವುದು ನನ್ನ ಅದೊಂದು ಹಕ್ಕು ನನಗೆ ಇದೆ. ಇದು ಯಾರೂ ಈ ಒಂದು ಇದೊಂದು ಏನು ಹೊರೆ ಅಂತ ನಾವು ಎಣಿಸಿಕೊಳ್ಳಬಾರದು. ಅಥವಾ ಯಾರೋ ನಮಗೆ ಬಲವಂತವಾಗಿ ಯೇಸುವನ್ನು ವಿಶ್ವಾಸಿಸಲು ಬಲಪಡಿಸುತ್ತಾರೆ ಅಂತ ನಾವು ಎಣಿಸುವುದು ಶುದ್ಧ ತಪ್ಪಾಗಿದೆ. ಈ ದುರಾತ್ಮನ ಕೆಲಸ ಈ ರೀತಿ ಆಗಿರುವುದರಿಂದ ಯೇಸುವನ್ನು ವಿಶ್ವಾಸಿಸಲಿಕ್ಕೆ ಅವನು ನಮಗೆ ತಡೆಗೋಡೆಯಾಗ್ತಾನೆ. ಯೇಸುವನ್ನು ವಿಶ್ವಾಸಿಸಬೇಡ, ಅಥವಾ ವಿಶ್ವಾಸಿಸಿದ್ರೂ ಅವರ ವಾಕ್ಯದ ಬಗ್ಗೆ ಅರಿಯಲು ಹೋಗಬೇಡ. ಯಾಕೆಂದರೆ ಆ ದೇವರ ವಾಕ್ಯ ಹೇಳ್ತದೆ, ಸ ಯೇಸು ಹೇಳ್ತಾರೆ, ನನ್ನ ವಾಕ್ಯಕ್ಕೆ ನೀವು ಶರಣಾದರೆ ನೀವು ನಿಜವಾಗಿಯೂ ನನ್ನ ಶಿಷ್ಯರಾಗುವಿರಿ, ನೀವು ಸತ್ಯವನ್ನು ಅರಿತುಕೊಂಡು ನೀವು ಆ ಸತ್ಯವು ನಿಮಗೆ ಬಿಡುಗಡೆ ಕೊಡುವುದೆಂದು. ದುರಾತ್ಮನಿಗೆ ನಾವು ಬಿಡುಗಡೆ ಹೊಂದುವುದು ಬೇಡ, ದುರಾತ್ಮನಿಗೆ ನಾವು ರಕ್ಷಣೆ ಹೊಂದುವುದು ಬೇಡ, ದುರಾತ್ಮನಿಗೆ ನಾವು ನಾಶವಾಗಬೇಕೆಂಬ ಆಸೆ. ಆದ್ದರಿಂದ ಬೇರೆ ಬೇರೆ ರೀತಿಯಲ್ಲಿ ಅವನು ನಮಗೆ ಸತ್ಯವಾಗಿರುವ ಯೇಸುವಿನ ಕಡೆಗೆ ಬರಲು ತಡೆಗೋಡೆಯಾಗಿರ್ತಾನೆ. ಆದ್ದರಿಂದ ನಾವು ಅರ್ಥ ಮಾಡಿಕೊಳ್ಬೇಕು, ಯೇಸುವನ್ನು ನಾನು ಯಾರ ಒತ್ತಾಯಕ್ಕೆ ಪ್ರೀತಿಸ್ತಾ ಇದ್ದೇನಾ, ವಿಶ್ವಾಸಿಸುತ್ತೇನಾ, ಅಥವಾ ನನಗೆ ಅವರ ಅವಶ್ಯಕತೆ ಇದೆಯಾ? ಯೇಸುವನ್ನು ಯಾರೋ ನನಗೆ ಒತ್ತಾಯಪಡಿಸುತ್ತಾನೆ ಎಂದು ನಾನು ವಿಶ್ವಾಸಿಸುವುದೋ, ಅಥವಾ ನನಗಾಗಿ ನನಗೆ ಯೇಸು ಬೇಕೇ ಬೇಕು, ಅವರ ವಿನಃ ನನಗೆ ರಕ್ಷಣೆ ಇಲ್ಲ, ಯೇಸುವಿನ ವಿನಃ ನನಗೆ ರಕ್ಷಣೆ ಇಲ್ಲ, ಯೇಸುವೇ ನನ್ನ ರಕ್ಷಕ, ಯೇಸುವೇ ನನ್ನ ಪ್ರಭು ಎಂದು ನಾನು ಬಾಯಿಂದ ನಿವೇದಿಸಬೇಕು. ಮತ್ತು ದೇವರವರು ಮರಣದಿಂದ ಎಬ್ಬಿಸಿದ್ದಾರೆ ಎಂಬ ವಿಷಯವನ್ನು ಸಂಶಯ ಪಡದೆ ನಾನು ನ ಬ ಹೃದಯದಿಂದ ವಿಶ್ವಾಸಿಸಬೇಕು. ನಾನು ಆವಾಗ ಜೀವೋದ್ಧಾರ ಹೊಂದುತ್ತೇನೆ, ರಕ್ಷಣೆ ಹೊಂದುತ್ತೇನೆ ಎಂದು ದೇವರ ವಾಕ್ಯ ಹೇಳ್ತದೆ. ಮತ್ತು ಈ ವಿಷಯವು ಪ್ರತಿದಿನ ನಮ್ಮಲ್ಲಿ ನಾವು ಅದು ನಾವು ನವೀಕರಿಸಬೇಕು. ಒಮ್ಮೆ ವಿಶ್ವಾಸಿಸಿದೆ ಆಯಿತು ಮುಗೀತಂತಲ್ಲ, ಪ್ರತಿ ಕ್ಷಣ ಕ್ಷಣಕ್ಕೂ ನಾವು ಯೇಸುವನ್ನು ಧ್ಯಾನಿಸಬೇಕು, ಅವರ ವಾಕ್ಯವನ್ನು ಬಾಯಿಂದ ನಿವೇದಿಸಬೇಕು. ಯಾಕೆಂದರೆ ಪ್ರಿಯರೇ, ಯೇಸುವಿನ ಬಗ್ಗೆ ನೀವು ಒಂದು ವಾಕ್ಯವನ್ನು ಬಾಯಿಂದ ನುಡಿದಾಗ ಅಲ್ಲಿ ಒಂದು ಶಬ್ದ, ಆ ವಾಕ್ಯದ ಮುಖಾಂತರ ಒಂದು ಶಬ್ದ ಬರ್ತದೆ. ಉದಾಹರಣೆಗೆ ಹೇಳುವುದಂದರೆ, ಯೇಸುವೇ ಸ್ತೋತ್ರ ಅಂತ ನಾನು ಹೇಳಿದಾಗ ಆ ಯೇಸುವೇ ಸ್ತೋತ್ರ ಎಂಬ ಎರಡು ಪದದಿಂದ ಒಂದು ಶಬ್ದ ಹೊರ ಹೊರಗೆ ಬಂತು. ಆ ಶಬ್ದದಲ್ಲಿ ಏನು ಆ ದೇವರ ಶಕ್ತಿ ಅಡಕವಾಗಿದೆ. ದೇವರು ಆದಿಕಾಂಡದಲ್ಲಿ ನಾವು ನೋಡ್ತೇವೆ, ಆದಿಕಾಂಡ ಒಂದನೇ ಅಧ್ಯಾಯ ವಾಕ್ಯಗಳು ಒಂದರಿಂದ ದೇವರು ಹೇಳ್ತಾರೆ ಬೆಳಕಾಗಲಿ. ದೇವರು ಬೆಳಕಾಗಲಿ ಎಂಬ ಒಂದು ನುಡಿಯನ್ನು ನುಡಿದು ಒಂದು ಶಬ್ದವನ್ನು ಮಾಡಿದರು. ಆ ಶಬ್ದದ ಮುಖಾಂತರ ಆ ಏನು ಆಧ್ಯಾತ್ಮಿಕ ಲೋಕದಲ್ಲಿದ್ದ ಆ ಬೆಳಕು ಈ ಕಣ್ಣಿಗೆ ಕಾಣುವ ಈ ಲೋಕಕ್ಕೆ ಬಂತು. ಆದ್ದರಿಂದ ಪ್ರತಿಯೊಂದು ಶಬ್ದದಲ್ಲಿ ಒಂದು ಪದದಲ್ಲಿ ಒಂದು ಶಬ್ದವಿದೆ, ಪ್ರತಿಯೊಂದು ವಾಕ್ಯದಲ್ಲಿ ಬಹಳಷ್ಟು ಶಬ್ದಗಳಿವೆ. ಆ ಶಬ್ದ ಶಬ್ದ ಅಂದರೆ ನಾವು ಹಿಂದಿಯಲ್ಲಿ ಆವಾಜ್ ಹೇಳ್ತೇವೆ, ಆ ಶಬ್ದ ಅದು ಆ ಶಬ್ದ, ಆ ವಾಕ್ಯದ ಶಬ್ದ ಏನು ಹೇಳ್ತದೋ ಅದನ್ನು ನಮ್ಮ ಕಣ್ಣಿಗೆ ಮುಂದೆ ಬರುವಂತೆ ಮಾಡ್ತದೆ. ಇನ್ನು ಉದಾಹರಣೆ ಹೇಳುವುದಾದರೆ, ಯೇಸು ಹೇಳಿದರು, ಲಾಜರನೇ ಎದ್ದು ಬಾ. ಈ ಮೂರು ಶಬ್ದವನ್ನು ಅವರು ನುಡಿದಾಗ ಆ ಸತ್ತು ಕೊಳೆತು ಹೋದ ಲಾಜರ ಆ ಎದ್ದು ಬಂದ. ಅಂದರೆ ಅದು ವಿಶ್ವಾಸದಿಂದ ಯೇಸು ನ ಸ್ವಾಮಿ ನುಡಿದ ಮಾತು. ನಮ್ಮ ಬಾಯಲ್ಲಿ ಕೂಡ ನಾನಾ ರೀತಿಯ ಶಬ್ದಗಳನ್ನು ನಾವು ಮಾತನಾಡ್ಬೋದು. ಆ ಶಬ್ದಗಳ ಮುಖಾಂತರ ನಾನಾ ರೀತಿಯ ಶಬ್ದಗಳನ್ನು ನಾವು ಉತ್ಪಾದಿಸ್ಬೋದು. ನಾವು ಯಾವ ರೀತಿಯ ಶಬ್ದವನ್ನು ಉತ್ಪಾದಿಸ್ತೇವೆ? ಪ್ರತ್ಯೇಕವಾಗಿ ಯೇಸುವೇ ನನ್ನ ಪ್ರಭು, ಯೇಸುವೇ ನನ್ನ ರಕ್ಷಕರು, ಯೇಸುವೇ ನನಗೆ ದಾರಿದೀಪ, ಯೇಸುವೇ ನನಗೆ ಸರ್ವಸ್ವ, ಅವರೇ ನನ್ನ ಪ್ರಭು, ಅವರೇ ನನ್ನ ರಕ್ಷಕರು ಎಂದು ಈ ರೀತಿಯ ಪದಗಳನ್ನು ನಾವು ನಮ್ಮ ಬಾಯಿಂದ ನುಡಿದಾಗ ಆ ಪದಗಳಿಂದ ಬರುವ ಆ ಶಬ್ದ, ಆ ಪದ ಏನು ಹೇಳ್ತದೋ ಅದನ್ನೇ ನಮ್ಮ ಕಣ್ಣ ಮುಂದೆ ಬರುವಂತೆ ಮಾಡ್ತದೆ. ಆದ್ದರಿಂದ ಪ್ರಿಯರೇ, ನಾವು ಪ್ರತಿಯೊಂದು ಪದವನ್ನು ನುಡಿಯುವಾಗ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ನಮಗೆ ತಿಳಿದಿದೆ, ಜ್ಞಾನೋಕ್ತಿ ಹದಿನೆಂಟು ಅಧ್ಯಾಯ ಇಪ್ಪತ್ತೊಂದು ವಾಕ್ಯ ಹೇಳ್ತದೆ, ಜೀವ ಮತ್ತು ಮರಣಗಳ ಶಕ್ತಿ ಅಥವಾ ಜನನ ಮತ್ತು ಮರಣಗಳ ಶಕ್ತಿ ನಾಲಿಗೆಗೆ ಇದೆ, ವಚನ ಪ್ರಿಯರು ಅದರ ಫಲವನ್ನು ಸವಿಯುವರು. ಜನನ ಮತ್ತು ಮರಣಗಳ ಶಕ್ತಿ ನಾಲಿಗೆಗೆ ಇದೆ, ವಚನ ಪ್ರಿಯರು ಅದರ ಫಲವನ್ನು ಸವಿಯುವರು. ಆದ್ದರಿಂದ ನಾಲಿಗೆಯಿಂದ ಹೊರಬರುವ ಒಂದು ಪದ, ಆ ಪದದಿಂದ ಉತ್ಪಾದನೆ ಆಗುವ ಆ ಶಬ್ದ, ಅದು ಅದರ ಮುಖಾಂತರ ನಾವು ಏನನ್ನು ಬಿತ್ತುತ್ತೇವೆಯೋ ಅದೇ ಮೊಳೆತು ಗಿಡವಾಗಿ ಮರವಾಗಿ ಫಲವನ್ನು ಕೊಡುತ್ತದೆ. ಒಂದು ವೇಳೆ ಜೀವಕ್ಕೆ ಜೀವ ಅಥವಾ ಏನು ಒಳ್ಳೆಯ ಪದಗಳನ್ನು, ದೇವರ ವಾಕ್ಯಕ್ಕೆ ಸಂಬಂಧಪಟ್ಟ ಪದಗಳು ನಮ್ಮ ಬಾಯಿಂದ ಬಂದಾಗ ಅದರ ಫಲ ನಮಗೆ ಸಿಗುತ್ತದೆ. ಅದೇ ನಕಾರಾತ್ಮಕ ಪದಗಳು, ಮರಣಕ್ಕೆ ಸಂಬಂಧಪಟ್ಟ ಪದಗಳು ನಮ್ಮ ಬಾಯಿಂದ ಬಂದಾಗ ಅದೇ ಫಲ ನಾವು ಸವಿಬೇಕಾಗ್ತದೆ. ಆದ್ದರಿಂದ ಪ್ರಿಯರೇ, ದೇವರಿಗೆ ನಾವು ಸ್ತೋತ್ರ ಸಲ್ಲಿಸೋಣ. ಯಾಕೆಂದರೆ ದೇವರು ನಮಗೆ ನಾಲಗೆಯನ್ನು ಕೊಟ್ಟಿದ್ದಾರೆ, ದೇವರು ನಮಗೆ ಅವರ ವಾಕ್ಯವನ್ನು ಕೊಟ್ಟಿದ್ದಾರೆ, ದೇವರು ನಮಗೆ ಸತ್ಯವನ್ನು ಅರಿತುಕೊಳ್ಳುವ ಸೌಭಾಗ್ಯವನ್ನು ದಯಪಾಲಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ವರ್ಷ ಮುಗಿಯುತ್ತಾ ಬರ್ತವೆ ಯೇಸು ಸ್ವಾಮಿ ಈ ಧರೆಗೆ ಬಂದು. ನಾವು ಯೇಸು ಸ್ವಾಮಿಯ ಜನ್ಮದಿನದ ಆ ಜುಬಿಲಿ ವರ್ಷವನ್ನಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವನ್ನು ನಾವು ಜುಬಿಲಿ ವರ್ಷವನ್ನಾಗಿ ಆಚರಣೆ ಮಾಡುವವರಿದ್ದೇವೆ. ಆದ್ದರಿಂದ ಪ್ರಿಯರೇ, ಕೇವಲ ಈ ವರ್ಷ ಎಂದಲ್ಲ, ಅಥವಾ ಎರಡು ಸಾವಿರನೇ ವರ್ಷಕ್ಕೂ ಕೂಡ ನಾವು ಸಂಭ್ರಮ ನಡೆಸಿದ್ದೆವು ಯೇಸು ಸ್ವಾಮಿಯ ಜನ್ಮದ್ದು. ಆದರೆ ಈ ಯೇಸು ಸ್ವಾಮಿ ಎನ್ನುವರು ಪ್ರತಿದಿನ ಆ ಒಂದು ಸಂಭ್ರಮವನ್ನು, ಯೇಸು ಸ್ವಾಮಿಯ ಸಂಭ್ರಮವನ್ನು ನಾವು ಆಚರಿಸಬೇಕು. ಯಾಕೆಂದರೆ ಅವರು ನಮ್ಮ ರಕ್ಷಕರು. ಆ ಯೇಸು ಎಂಬ ಪದದ ಅರ್ಥನೇ ನಮಗೆ ಅವರು ಪಾಪದಿಂದ ಬಿಡುಗಡೆ ಕೊಡುವವರು ಅಂತ. ಯೇಸು ಎಂಬ ಪದದ ಅರ್ಥನೇ ಅದು. ಆದ್ದರಿಂದ ಇವರ ಆ ನಾಮ, ನಮ್ಮ ಬಾಯಲ್ಲಿ ಯಾವಾಗಲೂ ಉಚ್ಚರಿಸಲ್ಪಡಲಿ. ಅವರ ನಾಮ ನಮಗೆ ಬಹಳ ಒಂದು ಪ್ರಿಯವಾದ ನಾಮವಾಗಿರಲಿ. ಅವರು ನಮಗೆ ದೊರಕಿಸಿಕೊಟ್ಟ ಆ ರಕ್ಷಣೆ ನಮ್ಮ ಬಾಯಲ್ಲಿ ಇರಲಿ. ಅವರು ನಮಗೆ ಬೋಧಿಸಿದ ವಿಷಯಗಳು, ನಮಗೆ ಕೊಟ್ಟ ಅವರ ಮಾರ್ಗದರ್ಶನ, ಅವರು ತೋರಿಸಿದ ದಾರಿ, ಅವರು ಕೊಟ್ಟ ಜೀವ ನಮ್ಮ ನಮಗೆ ಯಾವಾಗಲೂ ಪ್ರೀತಿಯ ವಿಷಯವಾಗಿರಲಿ. ಹಾಗೆ ಅವರು ನಮಗೆ ಕೊಟ್ಟ ಆ ತುಂಬಿ ತುಳುಕುವ ಜೀವನ ನಮ್ಮ ಜೀವನದಲ್ಲಿ ಯಾವಾಗಲೂ ಎದ್ದು ಕಾಣಲಿ ಪ್ರಿಯರೇ. ಅದರ ಮುಖಾಂತರ ನಾವು ಜೀವಿಸೋಣ ಯೇಸುವಿನೊಡನೆ, ಯೇಸುವಿಗಾಗಿ. ಪರರಿಗೂ ನಾವು ಯೇಸುವಿಗಾಗಿ ಯೇಸುವಿನೊಡನೆ ಜೀವಿಸಲು, ಅವರು ಕೊಟ್ಟ ನಿತ್ಯ ಜೀವವನ್ನು ಪಡೆಯಲು ಎಲ್ಲರೂ ಅರ್ಹರಾಗುವಂತೆ ಯೇಸುವನ್ನು ಅರಿತವರು, ಅವರನ್ನು ವಿಶ್ವಾಸಿಸಿದವರು ಈ ಒಂದು ಕೆಲಸವನ್ನು ಬಹಳ ಒಂದು ವಿಶ್ವಾಸದಿಂದ ಮಾಡುವಂತಾಗಲಿ ಎಂದು ನಾವು ಪ್ರಾರ್ಥಿಸೋಣ.